ಮಹಾದೇವ್, ಹರ್ ಹರ್ ಮಹಾದೇವ್, ಹರ್ ಹರ್ ಮಹಾದೇವ್. ಇವತ್ತಿನ ದಿನ ನಾವು ಇನ್ನೂ ಮಹಾರಾಷ್ಟ್ರ ಬೌಂಡ್ರಿಯಲ್ಲಿ ಇದೀವಿ. ಇಲ್ಲಿವರೆಗೂ ಯಾವುದೇ ಅನಾನುಕೂಲ ಆಗಿಲ್ಲ, ಅನುಕೂಲ ರೀತಿಯಿಂದ ಹೊಂಟೀವು. ಇನ್ನು 600 ಕಿಲೋಮೀಟ್ರ್ ನಮಗೆ ಪ್ರಯಾಗರಾಜ್ ಐತಿ. ಇನ್ನು 6 ಕಿಲೋಮೀಟ್ರ್ ಇವತ್ತು ಸಾಯಂಕಾಲ 8 ಗಂಟೆ ಮಟ್ಟ ನಾವು ತಲುಪ್ತೀವಿ ಅನ್ನೋ ಒಂದು ಭರವಸೆಯಿಂದ ಹೊಂಟೀವು. ಅದಾದ ಬಳಿಕ ನಾಳೆ ಬೆಳಗ್ಗೆನೇ ಪವಿತ್ರ ಗಂಗೆ ಸ್ನಾನ ಮಾಡ್ತೀವು. ನಮ್ಮೆಲ್ಲ ಜನಗಳೊಂದು ಅತಿ ಉತ್ಸಾಹಪೂರ್ವಕ ಆಗದಾರ. ತಮ್ಮ ತಮ್ಮ ನಾಷ್ಟಾ ವ್ಯವಸ್ಥೆ ಆಗಲಿ, ಊಟದ ವ್ಯವಸ್ಥೆ ಆಗಲಿ ಸರಿಯಾಗಿ ಮಾಡ್ಕೊಂಡು ಇಲ್ಲಿವರೆಗೆ ಯಾವುದೇ ತೊಂದರೆ ಆಗದಂತೆ ಬಂದೀವು. ಇನ್ನೂ ಆ ಭಗವಂತನ ಕೃಪೆಯಿಂದ ಯಾವ ತೊಂದರೆ ಆಗದಂತೆ ಹೋಗಿ ಮುಟ್ತೀವಿ ಅಂತ ನಮ್ಮ ಭರವಸೆ ಐತಿ. ಜೈ ಶ್ರೀರಾಮ್, ಹರ್ ಹರ್ ಮಹಾದೇವ್.
ಮಹಾದೇವ್.
ಇದು ಮಹಾರಾಷ್ಟ್ರದ ನಂದೇಗಾಂವ್, ಮಹಾರಾಷ್ಟ್ರದ ನಂದೇಗಾಂವ್ ದಳದಲ್ಲಿ ಬೆಳಗ್ಗೆನೆ ಸ್ನಾನ ನಡೆದೈತಿ. ನಾಷ್ಟ ಮಾಡ್ಕೊಂಡು ಈಗ ಈಗ ಇನ್ನು ಅರ್ಧ ಗಂಟೆ ಬಿಡ್ತೀವಿ ಇಲ್ಲಿಂದ.
ನಾವೀಗ ನಾಗ್ಪುರ ಸಮೀಪ ಬಂದಿದ್ದು, ನಾಗ್ಪುರಲ್ಲಿ ಬಂದಿದ್ದೀವಿ. ಚಹಾ ನಾಷ್ಟ ಎಲ್ಲ ಆಯಿತು. ಈಗ ಸೀದಾ ಪ್ರಯಾಗ್ರಾಜ್ ಹೋಗಲಿಕ್ಕೆ ನಾವು ಸಾಯಂಕಾಲ 8 ಗಂಟೆ ಅಂದರೆ ತಲುಪಲಿಕ್ಕಿದ್ದೇವೆ ರೀ ಇವಾಗ.
ಎಷ್ಟು ಗಂಟೆ ಬಿಟ್ಟಿದ್ರಿ ನಿನ್ನೆ ನೀವು? ಮೊನ್ನೆ ಬಿಟ್ಟಿದ್ರಿ?
ಮೊನ್ನೆ 11 ಗಂಟೆ ಬಿಟ್ಟಿದ್ದೀವಿ ಮೊನ್ನೆ.
19ನೇ ತಾರೀಕು ರಾತ್ರಿ ಬಿಟ್ಟಿದ್ರಿ?
19ನೇ ತಾರೀಕು ರಾತ್ರಿ 11 ಗಂಟೆಗೆ ಬಿಟ್ಟಿದ್ದೀವಿ.
ದಾರಿಯಲ್ಲಿ ಏನೋ ತೊಂದರೆ ಆಯ್ತಾ?
ಏನಿಲ್ಲ ರೀ, ದಾರಿಯಲ್ಲಿ ಎಲ್ಲ ವ್ಯವಸ್ಥೆ ಇದೆ.
ಊಟದ್ದು, ನಾಷ್ಟದ್ದು?
ಊಟದ ಊಟದ್ದು ವ್ಯವಸ್ಥೆ, ನಾಷ್ಟಾದ ವ್ಯವಸ್ಥೆ ಎಲ್ಲ ಇದೆ. ನಾವೇ ಎಲ್ಲ ಸ್ವಂತ ತೊಗೊಂಡು ಎಲ್ಲ ಮಾಡ್ತಾ ಇದ್ದಾರೆ. ಎಲ್ಲರೂ ಸಹಕರಿಸಿ ಎಲ್ಲ ಒಳ್ಳೆಯ ರೀತಿಯಿಂದ ಎಲ್ಲ ಇದಾಗ್ತಾ ಇದೆ. ಇನ್ನೂವರೆಗೆ ಯಾವುದೇ ತೊಂದರೆಗಳು ಏನಾಗಿಲ್ಲ. ನಾಗ್ಪುರ ಕ್ರಾಸ್ ಮಾಡಿ ಮುಂದೆ ಬಂದಿದ್ದೇವೆ ಇವಾಗ.
ಇದ್ದೀನಿ. ನಾವು ಗೋವಾದ ಕಮಿಟಿಯವರಿಂದ ವತಿಯಿಂದ ಬಂದಿದ್ದೀನಿ. ಶಿವಮೊಗ್ಗ ಜಿಲ್ಲೆಯಿಂದ ನಾನು, ನಮ್ಮ ಭಾವರಿದ್ದಾರೆ, ಅವ್ರ ಕಡೆಯಿಂದ ಗೋವಾದಲ್ಲಿದ್ದಾರೆ, ಅವ್ರ ಕಡೆಯಿಂದ ಬಂದಿದ್ದೀನಿ. ಆದರೆ ಕಮಿಟಿಯವರು ಭಾಳ ಶಿಸ್ತಿನ ಸಿಪಾಯಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ನೋಡಿದರೆ ನನಗೆ ತುಂಬ ಹೆಮ್ಮೆ ಆಗಿದೆ. ನಾನು ಹೋಗಿ ಶಿಕಾರಿಪುರದಲ್ಲಿ ಹೋಗಿ ಮಾಡಬೇಕು ಕಮಿಟಿನ ಅನ್ನೋದೊಂದು ಆಶೆಯನ್ನು ಭಾಳ ಇಟ್ಕೊಂಡಿದ್ದೀನಿ. ನಾನು ಇವ್ರನ್ನ ನೋಡಿ ಕಲಿಯೋದು ಭಾಳ ಇದೆ. ಇನ್ನು ಕಲ್ತಿದ್ದೀನಿ, ಈಗ ಒಂದೇ ದಿನದಲ್ಲಿ ಭಾಳ ಕಲ್ತಿದ್ದೀನಿ. ಇನ್ನೂ ಕಲಿಬೇಕು ಅನ್ನೋ ಆಸೆ, ಇವ್ರ ಹತ್ರ ಇವ್ರ ಜೊತೆಗೆ ಒಡನಾಟ ಮಾಡ್ಕೊಂಡು ಇವ್ರ ಸುತ್ತ ಸಂಬಂಧ ಬೆಳೆಸ್ಬೇಕು ಅನ್ನೋ ನನ್ನ ಆಸೆ ಭಾಳ ಆಕಾಂಕ್ಷೆಯಾಗಿ ಉಳ್ಕೊಂಡಿದ್ದೀನಿ. ನಾನು ಇಷ್ಟು ಹೇಳಿ ಜೈ ಹನುಮಾನ್.
ಶಂಕರ್ ಸವನೂರ್ ಅನ್ನುವಂಥ ಒಬ್ಬ ಮಹಾನ್ ವ್ಯಕ್ತಿ ಅವರು ಇದ್ದಾರೆ. ಅವರು ಕೂಡ ತಮ್ಮ ಅನುಭವ ಎರಡು ಮಾತು ಹೇಳಿ ಅಂತ ಇಷ್ಟಪಡ್ತೀವಿ. ಎರಡು ಮಾತು ಮಾತು ನಿಮಗೇನಾದ್ರು ಏನು ತೊಂದರೆ?
ಏನಿಲ್ಲ. ಯಾವುದು ತೊಂದರೆ ಇಲ್ಲ. ಒಳ್ಳೆ ಎಲ್ಲರೂ ಖುಷಿಯಿಂದ ಬರ್ತಾ ಇದ್ದೇವೆ. ಏನು ಪ್ರಾಬ್ಲಮ್ ಇಲ್ಲ. ಬಹಳ ಆರಾಮಾಗಿ ಹೋಗ್ತಾ ಇದ್ದೇವೆ.
ಒಬ್ಬರ ಬಂದಿರಾ?
ಇಲ್ಲ, ಫ್ಯಾಮಿಲಿ ಇದೆಯಲ್ಲ.
ಏನ್ ತೊಂದರೆ ಆಗಿದೆಯಾ?
ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ. ಫ್ಯಾಮಿಲಿಗೆ ತೊಂದರೆ ಇಲ್ಲ, ನಮಗೂ ತೊಂದರೆ ಇಲ್ಲ.
ನೀವು ಖುಷಿಯಿಂದ ಇದ್ದೀರಿ?
ಏಕದಮ್ ಖುಷಿಯಿಂದ.
ಆದಷ್ಟು ಪ್ರಯಾಗ್ರಾಜ್ ಹೋಗೋದು ಭಾಳ ಉಮೇದ್ ಐತಿ.
ಬಹಳ ಬಹಳ.
ಪ್ರಯಾಣ ಚಾಲೂ ಮಾಡಿ 2 ದಿವಸ ಆಯ್ತು ನೋಡ್ರಿ.
19 ತಾರೀಕು ರಾತ್ರಿ ಗೋವಾಲೆ ಬಿಟ್ರಿ.
ಗೋವಾದಿಂದ ವೀರಶೈವ ಲಿಂಗಾಯತ ಸಮಾಜ ಅಂತ ಐತ್ರಿ ನಮ್ಮದು. ಅಖಿಲ ಗೋವಾ ವೀರಶೈವ ಲಿಂಗಾಯತ ಸಮಾಜ ವತಿಯಿಂದ ರುದ್ರಯ್ಯ ಹಿರೇಮಠ ಅಂತ ಇದಾರಲ್ಲ, ಅವರ ನೇತೃತ್ವ ಮತ್ತು ಮಹೇಶ್ ಬಳಬಟ್ಟಿ ಅವರ ನೇತೃತ್ವದಲ್ಲಿ ಚೆನ್ನಾಗಿ ನಡೀತದ. ಯಾವ ತೊಂದರೆಗಳಿಲ್ಲ.
ನೀವು ನಿನ್ನೆ ರಾತ್ರಿ, ಬೆಳಗ್ಗೆ ನಾಷ್ಟಾ?
ನಷ್ಟ, ಊಟದ ವ್ಯವಸ್ಥೆ, ಇರ್ಲಿಕ್ಕೆ ಬಸ್ಗಳ ವ್ಯವಸ್ಥೆ ಭಾಳ ಚೆನ್ನಾಗಿದೆ. ಸುಮಾರು ಒಂದು 150 ಜನಗಳಿದ್ದೇವೆ ನಾವು. ಎಲ್ಲರೂ ಯಾವ ಮತ್ತು ಅದರಲ್ಲಿ ಮಹಿಳೆಯರು ಇದ್ದಾರೆ, ಹೆಣ್ಮಕ್ಳು ಇದ್ದಾರೆ, ವಯಸ್ಸಾದವರು ಇದ್ದಾರೆ, ಎಲ್ಲರನ್ನು ಚೆನ್ನಾಗಿ ಸಂಭಾಳಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾವ
ಗಾಂವದಲ್ಲಿ ಇದ್ದೀವಿ. ಬೆಳಗ್ಗಿನ ಒಂದು ಸ್ನಾನ, ಸಂಧ್ಯಾ ವಂದನ, ಪೂಜೆ ಪುನಸ್ಕಾರ ಮಾಡಿಕೊಂಡು, ಈಗ ಚಹಾ ಕುಡಿದುಕೊಂಡು, ಈಗ ಒಂದು ದೇವರ ಪ್ರಾರ್ಥನೆಯಲ್ಲಿ ಮಗ್ನನಾಗಿದ್ದಾರೆ. ತುಂಬ ಜನರು ಇಲ್ಲಿ ಪೂಜೆ ಪ್ರಾರ್ಥನೆ ನಡೀತಾ ಇದೆ.
भळमेले सद्भक्त आपण बिचोली, वास्को, गोवा से पोंडा ते सद्भक्तर, मडगाव से भक्तर आज ये पादयात्रे जावजो जा पंढरपूर दिंडी जावजो काही आपण प्रयागराजना ये व्यवस्थेती आज से सद्भक्तर लेताणी आपण जा सेन व्यवस्थे, ಊಟ ವ್ಯವಸ್ಥೆ, ನಾಷ್ಟಾ ವ್ಯವಸ್ಥೆ करलेताणी आपण आज मोटो काही प्रयागराजना प्राणिक सेवे.
ಎಲ್ಲ ನಮ್ಮ ಯಾತ್ರಿಕರಲ್ಲಿ ಮನೆ ಬರುತ್ತೆ. ಎಲ್ಲರೂ ಶಾಂತ ರೀತಿಯಿಂದ ಇದಕ್ಕೂ ಜಾಗ ಸ್ನಾನ ಆಯ್ತು, ನಾಷ್ಟ ಪ್ರತಿಯೊಂದನ್ನು ನಾವು ರೆಡಿ ಮಾಡ್ಕೊಂಡು, ಪ್ರತಿಯೊಬ್ಬರು ಎಲ್ಲರೂ ಹೆಲ್ಪ್ ಮಾಡಿ, ನಾಷ್ಟ ಆಯ್ತು, ಚಹಾ ಆಯ್ತು ಎಲ್ಲ ಮಾಡ್ಕೊಂಡು, ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ಕೊಂಡು ಮೂರು ಗಾಡಿ ಹಿಂದೆ ಮುಂದೆ ಹೋಗ್ತಾ ಇದ್ದೀವಿ. ಯಾವುದೂ ಯಾತ್ರಿಕರಿಗೆ ತೊಂದರೆ ಆಗಲಾರ್ದಂಗ ಮಾಡ್ಕೊಂಡು ನಮ್ಮ ಯಾತ್ರಿಕರೆಲ್ಲ ಖುಷಿ ಖುಷಿಯಾಗಿದ್ದೇವೆ. ನಮ್ಮ ಮುಂದಿನ
ಜೈ ಜೈ ಶ್ರೀರಾಮ್, ಜೈ ಯಲ್ಲಲಿಂಗ, ಜೈ ಸಿದ್ದರಾಮ, ಜೈ ಮುರುಗೇಂದ್ರ, ಜೈ ಯಲ್ಲಲಿಂಗ, ಜೈ ಪ್ರಯಾಗರಾಜ್, ಜೈ ಕಾಶಿನಾಥ್ ಮಹಾರಾಜ್ ಕಿ ಜೈ. ಈಗ ನಾವು.